ಖಾಸಗಿ ಸ್ಲೀಪರ್ ಬಸ್ ಬೆಂಕಿಗಾಹುತಿ. ಹೌದು ಕಣ್ರಿ, ನಿನ್ನೆ ರಾತ್ರಿ ನಿಟ್ಟೂರಿನಿಂದ ಬೆಂಗಳೂರಿಗೆ ಹೊರಟಿದ್ದ ಶ್ರೀ ಅನ್ನಪೂರ್ಣೇಶ್ವರಿ ಎಂಬ ಖಾಸಗಿ ಸ್ಲೀಪರ್ ಬಸ್ ರಿಪ್ಪನ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ನೈನ್ ಎಂಎಸ್ ಹಾಗೂ ಸೂಡೂರು ಫಾರೆಸ್ಟ್ ಗೇಟ್ ಮಧ್ಯೆ ಬೆಂಕಿಗಾಹುತಿಯಾಗಿದೆ.
ಹೋದ್ರು ಹೋದ್ರು ಹೇಳಿದ್ರು. ಏ ಅಣ್ಣ, ಅಲ್ಲ ನಿಲ್ಬೇಡ್ರಿ, ಅದು
ಬಸ್ಸಿನಲ್ಲಿ ಸುಮಾರು ಮೂವತ್ತಾರು ಜನ ಪ್ರಯಾಣಿಕರಿದ್ದು, ಚಾಲಕನ ಸಮಯ ಪ್ರಜ್ಞೆಯಿಂದ ಬಸ್ಸನ್ನು ಒಂದು ಮರಕ್ಕೆ ತಗುಲಿಸಿ ನಿಲ್ಲಿಸಿದ್ದಾನೆ. ಬಸ್ನಲ್ಲಿದ್ದ ಎಲ್ಲ ಪ್ರಯಾಣಿಕರು ಎಕ್ಸಿಟ್ ಡೋರ್ ಹಾಗೂ ಮಾಮೂಲಿ ಡೋರ್ ಕಿಟಕಿ ಗ್ಲಾಸುಗಳಿಂದ ಹೊರಗೆ ಹಾರಿದ್ದಾರೆ ಕಣ್ರಿ. ಬಸ್ನಲ್ಲಿದ್ದ ಮೂವತ್ತಾರು ಪ್ರಯಾಣಿಕರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದೆ ಎಂದು Ripponpet P S I Raju Reddy C N twenty three news ಚಾನಲ್ಗೆ ತಿಳಿಸಿದ್ದಾರೆ.
ಏ ನಿರೂಪ, ಈ ಬೇಪರ್ ಅಲ್ಲ, blast ಆಗತ್ತೆ ಅದು.
ಹೌದು, ಇತ್ತೀಚೆಗೆ ಖಾಸಗಿ ಸ್ಲೀಪರ್ ಬಸ್ಗಳಿಗೆ ಬೆಂಕಿ ಬೀಳುತ್ತಿರುವಂಥ ಘಟನೆಗಳು ಅಲ್ಲಲ್ಲಿ ವ್ಯಾಪಕವಾಗಿ ಕಂಡುಬರುತ್ತಿದೆ.
ನೋಡಲ್ಲಿ, ಡೀಸೆಲ್ ಟ್ಯಾಂಕ್ ಓಪನ್ ಆದ್ರೆ ಮತ್ತೆ ಸಿವಿಯರ್ ಆಗತ್ತೆ.
ಈ ಬಸ್ ಎಲ್ಲ ಸುರಕ್ಷತೆ ಇದ್ದರೂ ತಾಂತ್ರಿಕ ದೋಷದಿಂದ ಶಾರ್ಟ್ ಸರ್ಕ್ಯೂಟ್ನಿಂದ ಇಲ್ಲಿ ಬೆಂಕಿ ತಗುಲಿದೆ ಎಂದು ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಹೌದು, ನಿನ್ನೆ ನಿಟ್ಟೂರಿನಿಂದ ಬೆಂಗಳೂರಿಗೆ ಹೊರಟಿದ್ದಂಥ ಶ್ರೀ ಅನ್ನಪೂರ್ಣೇಶ್ವರಿ ಖಾಸಗಿ ಬಸ್ನಲ್ಲಿ ಸುಮಾರು ಮೂವತ್ತಾರು ಜನ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದರು. ಎಲ್ಲರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದೆ ಎಂದು ಅಲ್ಲಿನ ಸ್ಥಳೀಯ P S I Raju Reddy C N twenty three news ಚಾನಲ್ಗೆ ಮಾಹಿತಿ ತಿಳಿಸಿದ್ದಾರೆ.
ಅಲ್ಲಿ ಅಲ್ಲ ಅಲ್ಲಿ ಜನ ಇದಾರಲ್ಲ, ಜನರ ಹತ್ರ.
ಹೌದು, ಇತ್ತೀಚೆಗೆ ಬಸ್ಸಿಗೆ ಬೆಂಕಿ ಬೀಳುತ್ತಿರುವಂಥ ಪ್ರಕರಣಗಳು ರಾಜ್ಯದಲ್ಲಿ ವ್ಯಾಪಕವಾಗಿ ನಡೆಯುತ್ತಿದೆ.
ಬರ್ಬೇಡ್ರಿ ಬರ್ಬೇಡ್ರಿ ಅಣ್ಣ, ಬರ್ಬೇಡ್ರಿ ಬರ್ಬೇಡ್ರಿ.
C N twenty three news channel ಸಹ ಈ ವಿಚಾರವನ್ನು ಇಲ್ಲಿ ನಿಮಗೆ ತಿಳಿಸಲು ಬಯಸ್ತಿದ್ದೇವೆ. ಧನ್ಯವಾದಗಳೊಂದಿಗೆ ನಿಮ್ಮ ನಗರ ನಾಗೇಶ್.
ಏನಾಗಿದೆ?
ಎಂತ ಬರ್ನುಗುರು ಪೂರಾ ಬಸ್.
ಇಲ್ಲ, ಡೀಸೆಲ್ ಟ್ಯಾಂಕ್ ಓಪನ್ ಆಗೋ ಚಾನ್ಸ್ ಇದೆ. ಡೀಸೆಲ್ ಟ್ಯಾಂಕ್ ಬಿತ್ತು ಬಿತ್ತು ಅಂದ್ರೆ ಭಾರಿ ಕಷ್ಟ ಇದೆ. ಎಲ್ಲ ಇದು ಮಾಡಿದ್ವಿ ಅಣ್ಣ. ಪೈರಿಗೆಲ್ಲ ಹೇಳು, ಪೈರಿಗೆಲ್ಲ ಹೇಳು ರವಿ.
ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ.
ಇಲ್ಲ, ಅದು ಹಂಗೇನಾಗಲ್ಲ. ಡೀಸೆಲ್ ಟ್ಯಾಂಕ್ ಓಪನ್ ಆಗಿ ಬರ್ಸ್ಟ್ ಆಗ್ಬೋದು.
ಆರತ್ತೆ ತಗಡ್ ಪೀಸ್ ಬಂದು ಚುಚ್ಚಿದ್ರೆ ಸಾಕು.
ಕಣ ಈಗ ತೆಗ್ದೆ ಪುಣ್ಯ, ಯಾರಿಗೆ ಏನಾಗಲ್ಲ ಅದೇ.
ಹಿಡೀತು ಹಿಡೀತು ಈಗ.
ನಾವು ಹತ್ನಾವತಿ ನೀವು ಹತ್ನಾವಲ್ಲಿ.
ಟೈರಲ್ಲ.
ಮುಗೀತು ಮುಗೀತು, ಕಟ್ ಬಗೆಹರಿತೀವಿ.